ನಮಸ್ಕಾರ, ನಾನು ಜ್ಯೋತಿ ಪುರಾಣಿಕ್. ನನ್ನ ಚಾನೆಲ್ನಲ್ಲಿ ನಿಮಗೆ ಸ್ವಾಗತ. ನನ್ನ ಚಾನೆಲ್ ಭಾರತೀಯ ಹಬ್ಬಗಳು. ಇವತ್ತು ನಾನು ಏಕಾದಶಿಯ ಬಗ್ಗೆ ಹೇಳುತ್ತೇನೆ. ಆಗಸ್ಟ್ ಐದು ಮಂಗಳವಾರ Putrada ekadashi ಬಂದಿದೆ. ಪುತ್ರದ ಏಕಾದಶಿಯ ಮಹತ್ವವನ್ನು ನೋಡೋಣ. Putrada ekadashi ಇದು ಸಂತಾನ ಪ್ರಾಪ್ತಿಗೆ ಶ್ರೇಷ್ಠವಾದುದು ಎಂದು ಹೇಳಲಾಗಿದೆ. ಈ ಪುತ್ರದ ಏಕಾದಶಿಯ ಒಂದು ಕಥೆಯನ್ನು ಕೇಳೋಣ. ಪ್ರಾಚೀನ ಕಾಲದಲ್ಲಿ ಮಾಹಿಷ್ಮಿತ ನಗರದಲ್ಲಿ ಮಾಹಿಜಿತ ಎಂಬ ರಾಜನು ರಾಜಕೀಯವಾಗಿ ಸಾಮರ್ಥ್ಯನಾಗಿದ್ದರೂ ಅವರಿಗೆ ಸಂತಾನವಿರಲಿಲ್ಲ. ತಾಯಿ, ತಂದೆ, ಮಂತ್ರಿಗಳು, ಪ್ರಜೆಗಳು ಎಲ್ಲರೂ ಸಂತೋಷವಿಲ್ಲದೆ ದಿನ ಕಳೆಯುತ್ತಿದ್ದರು ರಾಜನಿಗೆ ಮಕ್ಕಳಿಲ್ಲ ಎಂಬ ಕೊರತೆಯಿಂದ. ರಾಜನು ಧರ್ಮದಿಂದ ರಾಜ್ಯವನ್ನು ಆಳುತ್ತಿದ್ದನು. ಆದರೆ ಕೂಡ ರಾಜನಿಗೆ ಮಕ್ಕಳ ಪ್ರಾಪ್ತಿ ಇರಲಿಲ್ಲ. ಒಂದು ದಿನ ರಾಜ ಋಷಿ ಲೋಮೇಶ ಹತ್ತಿರ ತನ್ನ ಸಮಸ್ಯೆಯನ್ನು ಹೇಳಿಕೊಳ್ಳುತ್ತಾನೆ. ತನಗೆ ಮಕ್ಕಳೇ ಏಕೆ ಆಗಿಲ್ಲ ಎಂದು ಋಷಿಯ ಹತ್ರ ಕೇಳುತ್ತಾನೆ. ಋಷಿಗಳು ಜ್ಞಾನಿಯಾಗಿರುತ್ತಾರೆ. ಅವರು ಧ್ಯಾನ ಮಾಡಿ ರಾಜನ ಹಿಂದಿನ ಜನ್ಮದ ಕರ್ಮದ ಬಗ್ಗೆ ನೋಡುತ್ತಾರೆ. ಆಗ ಅವರು ರಾಜನಿಗೆ ಋಷಿ ಹೀಗೆ ಹೇಳುತ್ತಾರೆ. ನೀನು ಹಿಂದಿನ ಜನ್ಮದಲ್ಲಿ ಒಬ್ಬ ವ್ಯವಹಾರಿಕನಾಗಿದ್ದಿ. ಅಂದರೆ ಒಬ್ಬ ವ್ಯಾಪಾರಿ ಆಗಿದ್ದಿ. ಆ ದಿನ ಬೇಸಿಗೆ ಕಾಲವಾಗಿತ್ತು. ನೀ ನಿನಗೆ ನೀರಡಿಕೆಯಾಗಿತ್ತು. ನೀರು ಕುಡಿಯೋಕೆ ನೀನು ಒಂದು ಬಾವಿಯ ಹತ್ರ ಹೋಗಿದ್ದೆ. ಅಲ್ಲಿ ಒಂದು ಆಕಳು ಇತ್ತು. ಆ ಆಕಳಿಗೆ ನೀನು ನೀರು ಕೊಡಲಿಲ್ಲ. ಆಕಳಿಗೆ ಬಾಯಾರಿಕೆ ಆಗಿತ್ತು. ಆದರೆ ನೀನು ಅದಕ್ಕೆ ನೀರು ಕುಡಿಯದೆ ನೀನು ನೀರು ಕುಡಿದು ಹಿಂದಕ್ಕೆ ತಿರುಗಿದ್ದಿ. ಈ ಒಂದು ತಪ್ಪು ನೀನು ಮಾಡಿದ್ದಿ. ಆದದರಿಂದ ಈ ಜನ್ಮದಲ್ಲಿ ನಿನಗೆ ಸಂತಾನ ಭಾಗ್ಯ ಲಭ್ಯವಿಲ್ಲ ಎಂದು ಋಷಿಗಳು ರಾಜನಿಗೆ ಹೇಳಿದ್ದರು. ಇದಕ್ಕೆ ಪರಿಹಾರ ಏನೆಂದು ರಾಜನು ಋಷಿಗಳಿಗೆ ಕೇಳುತ್ತಾನೆ. ನೀನು ಏಕಾದಶಿ ಉಪವಾಸ ಮಾಡು ಹಾಗೂ ಶ್ರೀಹರಿಯ ಪೂಜಿಸು ಎಂದು ಋಷಿ ಹೇಳುತ್ತಾರೆ. ರಾಜನು ಮತ್ತು ರಾಣಿಯ ಎಲ್ಲರೂ ಸೇರಿ ಆ ದಿನ ಏಕಾದಶಿಯ ದಿನ ಉಪವಾಸ ಮಾಡುತ್ತಾರೆ. ಹಾಗೆ ವಿಷ್ಣುವಿನ ನಾಮ ಸ್ಮರಣೆ ಮಾಡುತ್ತಾರೆ. ಹಾಗೆ ಅವರಿಗೆ ಸ್ವಲ್ಪ ತಿಂಗಳ ಆದ ನಂತರ ಅವರಿಗೆ ವಿಷ್ಣುವಿನ ಕೃಪೆಯಿಂದ ಪುತ್ರ ಪ್ರಾಪ್ತಿಯಾಗುತ್ತಾನೆ. ರಾಜನು ಪುತ್ರ ಪ್ರಾಪ್ತಿಯಿಂದ ಸಂತುಷ್ಟನಾಗುತ್ತಾನೆ. ಹಾಗೆ ಶ್ರೀಹರಿಯ ನಾಮ ಜಪಿಸುತ್ತಾ ಇರುತ್ತಾನೆ. ಇದು ಪುತ್ರದ ಏಕಾದಶಿಯ ಕಥೆ. ಈ ಪುತ್ರದ ಏಕಾದಶಿಯು ಉಪವಾಸವನ್ನು ಮಕ್ಕಳ ಆಸೆಪಡುವ ದಂಪತಿಗಳು ಹಾಗೂ ನವವಿವಾಹಿತರು ಪೂರ್ವಜರ ಆಶೀರ್ವಾದಕ್ಕಾಗಿ ಮಾಡುತ್ತಾರೆ. ಉಪವಾಸದಿಂದ ಪುಣ್ಯ ಪ್ರಾಪ್ತಿಯಾಗುತ್ತದೆ ಮತ್ತು ಭಗವಂತನ ಕೃಪೆಯಿಂದ ಸಂಸಾರ ಸುಖ, ಉತ್ತಮ ಸಂತಾನ ಹಾಗೂ ಆಯುಷ್ಯ ವೃದ್ಧಿ ಸಿಗುತ್ತದೆ.
ಉಪವಾಸದ ಮೂಲಕ ದೇಹ ಶುದ್ಧೀಕರಣವಾಗುತ್ತದೆ. ಭಗವಂತನ ಧ್ಯಾನದಿಂದ ಆತ್ಮ ಶುದ್ಧೀಕರಣವಾಗುತ್ತದೆ. ಏಕಾದಶಿಯ ಉಪವಾಸ ವಿಧಾನ: ಬೆಳಿಗ್ಗೆ ಸ್ನಾನ ಮಾಡಿ ಹರಿಯ ನಾಮಸ್ಮರಣೆ ಮಾಡುವುದು. ದಿನವಿಡೀ ಉಪವಾಸ ಉಪವಾಸ ಅಥವಾ ಫಲಹಾರದಿಂದ ಉಪವಾಸ ಮಾಡಬಹುದು. ರಾತ್ರಿ ಜಾಗರಣೆ ಮಾಡಿ ಶ್ರೀಹರಿಯ ಭಜನೆ ಮಾಡಬೇಕು. ಹಾಗೆ ದ್ವಾದಶಿಯಿಂದ ದಾನ ಧರ್ಮ ಮಾಡಿ ಉಪವಾಸ ಮುಕ್ತಗೊಳಿಸಬೇಕು. ಪ್ರತಿ ಮಾಸದಲ್ಲಿ ಎರಡು ಏಕಾದಶಿ ಬರುತ್ತವೆ. ಈ ಏಕಾದಶಿಯು ತನ್ನದೇ ಆದ ನಾಮ ಮತ್ತು ಕಥೆಗಳು ಇರುತ್ತವೆ. ಒಂದೊಂದು ಏಕಾದಶಿಗೆ ಒಂದೊಂದು ಹೆಸರುಗಳು ಇರುತ್ತವೆ. ಇದು ಏಕಾದಶಿಯ ಮಹತ್ವ. ನಿಮಗೆ ನನ್ನ ವಿಡಿಯೋ ಇಷ್ಟವಾದರೆ ಲೈಕ್, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.